ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ನಿಮಗೆ ತಂಬ್ಲೈನ್ ನೋಡಿದಾಗಲೇ ಗೊತ್ತಾಗಿರ್ಬೋದು, ಈ ಮೈಕ್ರೋ ಫೈನಾನ್ಸ್ ಸಂಸ್ಥೆ ಏನಿದೆ, ಇವ್ರು ಮಾಡ್ತಾಯಿರೋ ಸರಿನಾ? ಇವ್ರು ಮಾಡ್ತಾಯಿರೋ ಸರಿ ಅಂತಂದರೆ ನಾವು ಮಾಡ್ತಾಯಿರೋದು ತಪ್ಪಾಗಿದ್ರೆ, ಇದನ್ನೆಲ್ಲ ವಿಡಿಯೋದಲ್ಲಿ ತಿಳ್ಕೊತಾ ಹೋಗೋಣ. Welcome to my channel ಮಾಯಾಕನ್ನಡಿ ಸ್ನೇಹಿತರೆ. ಈ ವಿಡಿಯೋದಲ್ಲಿ ಏನಾದರೂ ನಿಮಗೆ ವಿಷಯಗಳು ಇಷ್ಟ ಆಯಿತು ಅಂತಂದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಆಲ್ ಬಟನ್ ಪ್ರೆಸ್ ಮಾಡಿ ಸ್ನೇಹಿತರೆ. ನನಗೆ ಮುಂದೆ ಈ ವಿಡಿಯೋ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಈಗ ವಿಷಯಕ್ಕೆ ಬರೋಣ. ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ನಮ್ಮ ದೇಶದೆಲ್ಲೆಡೆ ಈಗ ಸದ್ದು ಮಾಡ್ತಾಯಿದೆ. ಈ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಮಾಡ್ತಾ ಇರೋದು ಸರಿನಾ, ಇಲ್ಲಾಂದರೆ ತಪ್ಪಾ? ಹೌದಲ್ವಾ ಸ್ನೇಹಿತರೆ? ಇದು ಖಂಡಿತವಾಗಲೂ ಸರಿನೂ ಅಂತ ಹೇಳೋಕ್ಕಾಗೋದಿಲ್ಲ, ತಪ್ಪು ಅಂತಲೂ ಹೇಳೋಕ್ಕಾಗೋದಿಲ್ಲ. ಹೇಗೆ ಅಂದರೆ, ಇದರಲ್ಲಿ ಸಾಲ ತಗೊಳ್ತೀವಲ್ಲ, ಅವ್ರದ್ದು ತಪ್ಪಿರ್ತದೆ. ಗಾದೆನೇ ಇದೆ, ಸಾಲವನ್ನು ಕೊಂಬಾಗ ಹಾಲೋಗರ ಉಂಡಂತೆ ಅಂತ. ಸಾಲಿಗನು ಬಂದು ಮನೆಯ ಬಾಗಿಲಿನಲ್ಲಿ ನಿಂತಾಗ ಹರೋಹರ ಎಂಬಂತೆ ಅಂತ. ಹೌದು ಸ್ನೇಹಿತರೆ, ನಾವು ಸಾಲ ತಗೋಕ್ಕೆ ಹೋದಾಗ ತಾನೇ ಅವರು ನಮ್ಮ ಮನೆ ಬಾಗಿಲಿಗೆ ಬರೋದು. ನಾವು ಸಾಲ ತಗೋಕೆ ಹೋಗಲೇಬಾರ್ದು. ಏನಕ್ಕೆ ಹೋಗಬೇಕು ಅಲ್ವಾ? ನಮ್ಮ ಹತ್ರ ಎಷ್ಟು ಹಾಸಿಗೆ ಇದ್ದಷ್ಟು ನಾವು ಕಾಲು ಚಾಚಬೇಕು ಸ್ನೇಹಿತರೆ. ಇವತ್ತಿನ ದಿನದ ಅತಿ ಏನಂತಾರೆ, ನಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋಕ್ಕೋಸ್ಕರ ನಾವು ಸಾಲ ತಗೋಕೆ ಹೋಗ್ತೀವಿ. ಎಲ್ಲನೂ ಸಾಲ ಮಾಡೇ ಈಗಿನ ಕಾಲದಲ್ಲಿ ಜೀವನ ನಡೆಸ್ತಾ ಇರೋದು. ಒಂದು ಎಜುಕೇಷನ್ ಲೋನು ಅಂತ ಕೊಡ್ತಾರೆ, ಮತ್ತು ಹೋಮ್ ಲೋನು ಅಂತ, ಮತ್ತು ಒಂದು ಬಿಸ್ನೆಸ್ ಲೋನು ಅಂತ, ಪ್ರತಿಯೊಂದಕ್ಕೂ ಸಾಲ ಸಾಲ ಸಾಲ. ಹೌದಲ್ವ ಸ್ನೇಹಿತರೆ? ಈ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಯಾಕೆ ಉದ್ಭವ ಆದವು ಅಂತಂದರೆ, ಬ್ಯಾಂಕ್ನವರು ಸ್ನೇಹಿತರೆ ನಮಗೆ ನಮ್ಮಂಥ ಬಡ ಮಧ್ಯಮ ವರ್ಗದ ಜನಕ್ಕೆ ಸಾಲ ಕೊಡೋದಿಲ್ಲ ಸ್ನೇಹಿತರೆ. ಇವ್ರು ಸಾಲ ಕೊಡೋದು ಬೇಕಾದಂಗೆ ಇರ್ತಾರಲ್ಲ ಅಂಥವ್ರಿಗೇ ಸಾಲ ಕೊಡೋದು. ನಮ್ಮಂಥ ನಿಮ್ಮಂಥವ್ರಿಗೆ ದೇವರಾಣಿಗೂ ಸಾಲ ಸಿಗೋದಿಲ್ಲ ಸ್ನೇಹಿತರೆ. ನಿಮಗೂ ಇದರ ಅರಿವಾಗಿರ್ಬೋದು. ಹಾಗಾಗಿ ಅಂಥ ಸಮಯದಲ್ಲಿ ಈ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಬಂದು ನಮಗೆ ಸಹಾಯಕ್ಕೆ ಬಂದವು.
ಸರಿ, ಸಾಲ ಏನೋ ಅವರು ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಕೊಡ್ತಾರೆ. ಇದಕ್ಕೆ RBI ಹೇಗೆ ಇದಕ್ಕೆ ಇದು ಕೊಡ್ತು, ಲೈಸೆನ್ಸ್ ಕೊಡ್ತು ಅಲ್ವಾ? ಅದು ತಪ್ಪು ಮೊದಲನೇದಾಗಿ. ಇನ್ನೊಂದು, ನಾವು ಸಾಲ ತಗೋಬೇಕು ಅಂತ ಅಂದ್ಕೊ ಹೋಗ್ತೀವಿ, ನಾವು ಸಾಲನೇ ತಗೋಕೆ ಹೋಗೋದು ಬೇಡ ಅಲ್ವಾ? ಯಾಕೆ ಸಾಲ ಮಾಡಬೇಕು? ನಮ್ಮ ಹತ್ರ ಎಷ್ಟೈತೆ ಅಷ್ಟು ನಾವು ನೋಡ್ಕೋಬೇಕು. ಅದು ಬಿಟ್ಬಿಟ್ಟು ಇವತ್ತಿನ ದಿವಸ ಎಲ್ಲೆಲ್ಲೂ ಮೈಕ್ರೋ ಫೈನಾನ್ಸು ಅದವ್ರು ಹಂಗೆ ಮಾಡಿದ್ರು, ಹಿಂಗೆ ಮಾಡಿದ್ರು, ಆ ಥರ ಮಾಡಿದ್ರು, ಈ ಥರ ಮಾಡಿದ್ರು, ಕುಟುಂಬಗಳಿಗೆಲ್ಲ ಅನ್ಯಾಯ ಆಯಿತು, ಒಬ್ಬರು ಊರೇ ಖಾಲಿ ಮಾಡ್ಕೊ ಹೊಂಟೋದ್ರು, ಮನೆ ಸೀಸ್ ಮಾಡಿದ್ರು, ಒಬ್ಬರು ಸತ್ತೋದ್ರು ಅಂತ ಏನೇನೋ ಹೇಳ್ತಾರೆ. ಹೌದು, ಅವೆಲ್ಲ ನಿಜಾನೇ ಅಲ್ವಾ? ನಿಜ ಆಗಿದ್ಮೇಲೆ ನಮಗೆ ಬುದ್ಧಿ ಎಲ್ಲೋಗಿತ್ತು? ನಾವು ಹಿಂಗಾಗೋಕ್ಕಿಂತ ಮುಂಚೆನೇ ನಾವು ತಿಳ್ಕೊಬೇಕಾಗಿತ್ತು. ಸಾಲ ಮಾಡಿದ್ರೆ ಇವತ್ತಲ್ಲ ನಾಳೆ ನಮ್ಮ ಮನೆ ಬಾಗಿಲಿಗೆ ಬಂದೇ ಬರ್ತಾರೆ ಅಂತ ಅಂದ್ಬಿಟ್ಟು ಯಾಕೆ ನಮಗೆ ಗೊತ್ತಿರಲಿಲ್ವಾ? ಗೊತ್ತಿರ್ತದೆ ತಾನೇ. ಈಗ ಊರಲ್ಲೇ ಆಗಲಿ, ಒಂದು ಹಳ್ಳಿಲೇ ಆಗಲಿ, ಒಂದು ಸಿಟಿಲೇ ಆಗಲಿ, ಯಾರ ಹತ್ರನಾದರೂ ಒಂದು 10,000 ರೂಪಾಯಿ ಸಾಲ ತಗೊಳ್ಳಿ, ಅವರು ಒಂದು ತಿಂಗಳು ನೋಡ್ತಾರೆ, 2 ತಿಂಗಳು ನೋಡ್ತಾರೆ, ಮೂರನೇ ತಿಂಗಳು ಮನೆ ಬಾಗಿಲಿಗೆ ಬಂದೇ ಬರ್ತಾರೆ ಅಲ್ವಾ? ಹಾಗಿದ್ಮೇಲೆ ಅದು ನಮಗೆ ಮುಖ ಪರಿಚಯ ಇರೋರು, ನಮಗೆ ಗೊತ್ತಿರೋರು, ಅಂಥವರೇ ನಮ್ಮನ್ನು ನಂಬದೇನೆ ಮನೆ ಬಾಗಿಲಿಗೆ ಬರ್ತಾರೆ. ಅಂಥದ್ರಲ್ಲಿ ಈ ಮೈಕ್ರೋ ಫೈನಾನ್ಸು ಏನು ಸಂಸ್ಥೆಗಳಿದೆ, ಅವ್ರು ನಮಗೆ ಪರಿಚಯ ಇರೋದಿಲ್ಲ. ಅವ್ರು ಕೊಡೋದು ನಮ್ಮ ಇದು ಏನು ನಮ್ಮ ಗ್ರೂಪ್ ಏನು ಮಾಡ್ಕೊಂಡಿರ್ತೀವಿ, ಆ ಗ್ರೂಪಿನಲ್ಲಿ ಅವರು ಕೊಡಬೇಕಾದ್ರೇ ರೂಲ್ಸು ರೆಗ್ಯುಲೇಷನ್ ಹೇಳ್ತಾರೆ. ನೀವು ಗ್ರೂಪ್ ಮಾಡ್ಕೊಂಡಿದ್ದೀರಾ, ನಿಮ್ಮಲ್ಲಿ ಒಬ್ರಿಗೊಬ್ರು ನೀವು ಗೊತ್ತಾ, ನಿಮ್ಮ ಪರಿಚಯ ಇದೆಯಾ ಅಂತೆಲ್ಲ ತಿಳ್ಕೊಂಡೇ ಅವರು ನಮಗೆ ಲೋನ್ ಕೊಡೋದು, ಸಾಲ ಕೊಡೋದು ಸ್ನೇಹಿತರೆ. ಇದೆಲ್ಲ ಗೊತ್ತಿದ್ದು ನಾವು ಸಾಲ ತಗೋಕೆ ಹೋಗ್ತೀವಿ ಅಂತಂದರೆ ಇದು ನಮ್ಮ ತಪ್ಪಲ್ವ? ನಮ್ಮದೇ ತಪ್ಪಿದು. ಆಮೇಲೆ ಇನ್ನೊಂದು ಸ್ನೇಹಿತರೆ, ಇವಾಗ ಎಷ್ಟೋ ಬಡ ಕುಟುಂಬದ ಮಕ್ಕಳು ಕೆಲಸ ಇಲ್ಲದೇ ನಿರುದ್ಯೋಗದಲ್ಲಿದ್ದಾರೆ. ಅಂಥ ನಿರುದ್ಯೋಗ ಮಕ್ಕಳು ಇವತ್ತು ಮೈಕ್ರೋ ಫೈನಾನ್ಸು ಸಂಸ್ಥೆಗಳಿಂದ ಕೆಲಸ ಮಾಡಿ ಅವ್ರ ಕುಟುಂಬನ ಸಾಕ್ತಾವ್ರೆ, ಅವ್ರ ಜೀವನ ನಡೀತಾ ಇದೆ. ಇದನ್ನೆಲ್ಲ ಯಾರು ಮಾಡ್ತಾರೆ? ನಮ್ಮ ಸರ್ಕಾರ ಉದ್ಯೋಗ ಕೊಡುತ್ತಾ ಸ್ನೇಹಿತರೆ? ಸಾಕಷ್ಟು ಕೊಟ್ಟಿದೆ, ಸಾಕಷ್ಟು ಉದ್ಯೋಗಗಳು ಕೊಡ್ತಾರ? ಕೊಡೋದಿಲ್ಲ. ಈಗ ಜಮೀನೈತೆ ವ್ಯವಸಾಯ ಮಾಡಿ ಅಂತ ಅಂತಾರೆ. ಜಮೀನಿರೋರೇನೋ ವ್ಯವಸಾಯ ಮಾಡ್ತಾರೆ, ಜಮೀನಿರೋರೇನೋ ವ್ಯವಸಾಯ ಮಾಡ್ತಾರೆ ಸ್ನೇಹಿತರೆ. ಜಮೀನು ಇಲ್ಲದೆ ಇರೋರು ಏನು ಮಾಡ್ತಾರೆ ಅಲ್ವಾ? ಅವರು ಊರಲ್ಲಿ ನಾವು ಒಂದು ಪಾಣಿ ಪಟ್ಟೆಗೆ ಮಾಡ್ಕೋಬೇಕು ಅಂತಂದ್ರೂ ಅವ್ರಿಗೂ ವರ್ಷಕ್ಕೆ ಇಷ್ಟು ಅಂತ ಕೊಡಬೇಕು ಸ್ನೇಹಿತರೆ. ಸುಮ್ಮನೆ ಫ್ರೀಯಾಗಿ ಯಾರೂ ನಮಗೆ ಜಮೀನು ಕೊಡೋದಿಲ್ಲ. ನೀನು ವ್ಯವಸಾಯ ಮಾಡ್ಕೊಂಡು ಹೋಗಪ್ಪ, ನಮಗೆ ಸಿಕ್ಕಿದಾಗ ನೀನು ಕೊಡುವಂತೆ ಅಂತ ಯಾರೂ ಹೇಳೋದಿಲ್ಲ ಸ್ನೇಹಿತರೆ.
ಇದನ್ನೆಲ್ಲ ನಮ್ಮ ಸರ್ಕಾರ ಬಗೆಹರಿಸ್ಬೇಕು ಸ್ನೇಹಿತರೆ. ಅದನ್ನು ಬಿಟ್ಬಿಟ್ಟು ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಆ ರೀತಿ ಮಾಡ್ತಾವ್ರೆ, ಈ ರೀತಿ ಮಾಡ್ತಾವ್ರೆ ಅಂತ ಅಂದ್ಬಿಟ್ಟು ಅವ್ರ ಮೂಗು ನೇರಕ್ಕೆ ಮಾತಾಡೋದು ಎಷ್ಟು ಸರಿ ಅಲ್ವಾ? ಆಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಹಂಗಂತ ಅಂದ್ಬಿಟ್ಟು ಮೈಕ್ರೋ ಫೈನಾನ್ಸ್ ಸಂಸ್ಥೆ ಮಾಡ್ತಾ ಇರೋದೆಲ್ಲ ಸರಿ ಅಂತ ಹೇಳೋಕ್ಕಾಗೋದಿಲ್ಲ ಸ್ನೇಹಿತರೆ. ಅವರು ಕೊಡಬೇಕಾದ್ರೇ ಕೂಲಂಕುಷವಾಗಿ ಎಲ್ಲನೂ ಹೇಳ್ತಾರೆ, ನಾವು ಕೇಳಿಸ್ಕೊತೀವಿ. ಆಗ ನಮ್ಮ ಅವಶ್ಯಕತೆ ಬೇಕಾದಷ್ಟು ಇರ್ತದೆ. ಹಾಗಾಗಿ ಅವ್ರು ಅಂದದ್ಕೆಲ್ಲ ನಾವು ಹ್ಞೂ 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 ಅಂತ ಅನ್ಕೋತೀವಿ, ಆಮೇಲೆ ತಾನೇ ಗೊತ್ತಾಗೋದು. ಅದಕ್ಕೆ ಸ್ನೇಹಿತರೆ, ನಾನು ಈ ವಿಡಿಯೋನ ಯಾರ ಪರವಾಗೂ ಯಾರು ಇದಕ್ಕೂ ನಾನು ಮಾಡ್ತಾಯಿಲ್ಲ, ನನಗೆ ಇದು ಸಂಬಂಧನೂ ಪಟ್ಟಿಲ್ಲ. ನಾನು ನನ್ನ ಅನಿಸಿಕೆಯನ್ನು ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ ಅಷ್ಟೇ. ಯಾಕೆ ಅಂದರೆ ಇವತ್ತಿನ ಕಾಲದಲ್ಲಿ ನಾವು ನೋಡ್ತಾ ಇರ್ತೀವಿ ಸ್ನೇಹಿತರೆ, ಹೇಗೆ ನಡೀತಾ ಇದೆ ಜೀವನ ಅಂತ ಅಂದ್ಬಿಟ್ಟು. ಈ ಹೇಳ್ದಷ್ಟು ಸುಲಭ ಅಲ್ಲ ಸ್ನೇಹಿತರೆ. ಕುತ್ಕೊಂಡೇನೋರು ಸಾವಿರ ಹೇಳ್ತಾರೆ, ಅದು ಜೀವನ ಮಾಡ್ತಾ ಇರೋರಿಗೆ ಗೊತ್ತಾಗೋದು. ಈಗ ಮೈಕ್ರೋ ಫೈನಾನ್ಸ್ದು ದುರುಪಯೋಗ ಬಗ್ಗೆ ಹೇಳ್ತಾವ್ರಲ್ಲ, ಉಪಯೋಗದ ಬಗ್ಗೆನೂ ಹಾಗೆ ಹೇಳ್ಬೇಕಲ್ವ? ಹಾಂ, ಉಪಯೋಗದ ಬಗ್ಗೆನೂ ಹಾಗೆ ಹೇಳಿ. ಈ ಸಂಸ್ಥೆಗಳಿಂದ ಏನೇನು ಉಪಯೋಗ ಆಯಿತು, ಯಾವ್ಯಾವ ಮಕ್ಕಳು ಅವರ ಭವಿಷ್ಯದಲ್ಲಿ ಭವಿಷ್ಯ ಕಂಡುಕೊಂಡ್ರು, ಯಾರ್ಯಾರ ಮಕ್ಳಿಗೆ ಮದುವೆ ಆಯಿತು, ಯಾರ್ಯಾರ ಮಕ್ಕಳಿಗೆ ಒಳ್ಳೆಯದಾಯಿತು ಅನ್ನೋದೆಲ್ಲ ಹೇಳ್ಬೇಕಲ್ವ? ಅದೊಂದು ಬಿಟ್ಬಿಟ್ಟು ಇವತ್ತಿನ ದಿವಸ ನಮ್ಮ ರಾಜ್ಯದಾದ್ಯಂತ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ಬಗ್ಗೆ ತುಂಬ ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ ಸ್ನೇಹಿತರೆ. ಅದು ಮಾತಾಡ್ತಾರಲ್ಲ, ಅವರು ಮಾತಾಡ್ತಾನೇ ಇರ್ತಾರೆ. ಆದರೆ ಆ ಸಂಸ್ಥೆಗಳು ಅವರು ಕಿವಿ ಕೇಳಿಸ್ದೇ ಇರುವಾಗೆ ಅವರು ಏನು ಮಾಡಬೇಕು ಅದನ್ನು ಮಾಡ್ತಾನೆ ಅವರೇ. ನೀವು ಇಷ್ಟೆಲ್ಲ ಆಮೇಲೆ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ಉದ್ಯೋಗದಲ್ಲಿರೋರು ಪಾಪ ಅವ್ರಿಗೇನು ಸ್ನೇಹಿತರೆ, ಅವ್ರಿಗೆ ಕೆಲಸ ಮಾಡ್ತಾರೆ, ಅವ್ರಿಗೆ ಸಂಬಳ ಬರಬೇಕು ಅಷ್ಟೆ. ಈ ನಮ್ಮ ಹಳ್ಳಿ ಕಡೆ ಏನು ಮಾಡ್ತಾರೆ ಅಂತಂದರೆ, ಅವರು ದುಡ್ಡು ವಸೂಲಿ ಮಾಡೋಕ್ಕೆ ಹೋದಾಗ ಅವ್ರ ಬಗ್ಗೆ ಮತ್ತು ಅವ್ರ ವ್ಯಕ್ತಿತ್ವದ ಬಗ್ಗೆ ತುಂಬ ಹೀನಾಯವಾಗಿ ಮಾತಾಡ್ತಾರೆ. ತಪ್ಪಲ್ವಾ? ಕೆಲವು ಕಡೆಯಂತೂ ಇದು ಕೈ ಕೈ ಮಿಲಾಯಿಸೋ ತನಕನೂ ಹೋಗುತ್ತೆ. ಕೆಲವು ಕಡೆ ಅವ್ರದ್ದು ಕ್ಯಾರೆಕ್ಟ್ರ್ ಬಗ್ಗೆನೇ ಮಾತಾಡ್ತಾರೆ. ಇದರಿಂದ ಎಷ್ಟೋ ಉದ್ಯೋಗಿಗಳು ತಮ್ಮ ಜೀವನನ ಅಂತ್ಯ ಮಾಡ್ಕೊಂಡವ್ರೆ ಸ್ನೇಹಿತರೆ. ಆವಾಗೆಲ್ಲ ಎಲ್ಲೋಗಿತ್ತು ಈಗ ಮಾತಾಡ್ತಾವ್ರಲ್ಲ, ಆವಾಗೆಲ್ಲ ಎಲ್ಲೋಗಿದ್ರು ಇವರು? ಆವಾಗೂ ಮಾತಾಡಬೇಕಾಗಿತ್ತಲ್ವ? ಅವ್ರದ್ದು ಒಂದು ಜೀವನ ಐತೆ, ಅವ್ರದ್ದು ಒಂದು ಕುಟುಂಬ ಐತೆ ಅಂತ ಯಾಕೆ ಗೊತ್ತಾಗಿಲ್ಲ? ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ ಸ್ನೇಹಿತರೆ, ನಾವು ಈ ಥರ ಎಲ್ಲ ಮಾತಾಡೋರು ಸಾಲನೇ ಮಾಡೋಕ್ಕೆ ಹೋಗ್ಬಾರ್ದು. ಯಾಕೆ ಸಾಲ ಮಾಡಬೇಕು? ಹೆಂಗಿದ್ರೂ ಸರ್ಕಾರ 2000 ರೂಪಾಯಿ ದುಡ್ಡು ಕೊಡ್ತಾಯಿದೆ, ಮತ್ತು ರೇಷನ್ ಕೊಡ್ತಾಯಿದೆ. ಅದರಲ್ಲೇ ಹೆಂಗೋ ನಾವು ಕೂಲಿನೋ ನಾಲಿನೋ ಮಾಡಿಕೊಂಡು ಅದ್ರಲ್ಲಿ ಬಂದದ್ರಲ್ಲಿ ನಾವು ಜೀವನ ಮಾಡ್ಕೊ ಹೋಗಬೇಕು. ಅದು ಬಿಟ್ಬಿಟ್ಟು ಅತಿ ಆಸೆ ಪಡ್ಕೊಂಡು ಹೋದರೆ ಹೀಗೆ ಸ್ನೇಹಿತರೆ ಆಗೋದು. ಧನ್ಯವಾದಗಳು ಸ್ನೇಹಿತರೆ.